ನನಗೆ ಸಿಗುವ ಮೊದಲನೇ ಆರೋಪಿನೇ ಚಂದನ್. ಅವ್ರು ನನ್ನ ಕಂಡ್ರೆ ಆಗೋದಿಲ್ಲ. ನಾನು ನೀವು ಯಾವುದೋ ಜೋಶಲ್ಲಿ ಏನೋ ಮಾಡಿಬಿಟ್ಟಿದ್ದೀರ, ಸ್ವಲ್ಪ ಸಾರಿ ಕೇಳಿ ಅಂತ. ಸೊ ಚಂದನ್ ಏನು ಸಾರಿ ಇಲ್ಲ, ಕಪ್ಪನ್ನ ಕಪ್ಪಾಗಿ ಹೇಳಿದಕ್ಕೆ ಜನರಿಗೆ ಗೊತ್ತು ಅದು ಕಪ್ಪು ಅಂತ. ಮಾತಿಂದನೇ ದುಡ್ಡು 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 ಬಿಟ್ಟಿದ್ದೆ ನಾನು.
ಯಾರ ಮುಂದಾರ ವಾದ ಮಾಡ್ಬೋದು, ಪ್ರಶಾಂತ್ ಸಂಬರ್ಗಿ ಸರ್ ಜೊತೆ ವಾದ ಮಾಡೋಕ್ಕಾಗಲ್ಲ.
ಮತ್ತು ಸತ್ಯಕ್ಕೆ ಆಯುಷ್ ಜಾಸ್ತಿ. ಮಾತು ಬಲ್ಲವನಿಗೆ ದುಶ್ಮನ್ಗಳಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ. news ಪೇಪರನ್ನ news ರೀಡರ್ ತರ ಜೋರಾಗಿ ಟಾಯ್ಲೆಟಲ್ಲಿ ಓದು ಅಂತ. ನಾನು ಪಾಕೆಟ್ ಮನಿ ಇಸ್ಕೊಂಡೇ ಇಲ್ಲ ನಮ್ಮ ತಂದೆ ತಾಯಿ ಕೈಲಿ. ನಾನು ಒಂದೊಂದು ಕ್ವಿಜ್ಗೂ ಸಾವಿರ ರೂಪಾಯಿ ಸಿಗ್ತಾ ಇತ್ತು. ಬರೀ ಮೊಬೈಲ್ ನೋಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂತ ಇದ್ದಾರೆ. ಸೊ ನಿಜವಾದ ಕಂಟೆಂಟ್ ಅನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಥಿಯೇಟರ್ ಬರಬೇಕು. ಜೀವನದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ತೀನಿ ಆಗಲಿಲ್ಲ, ಆದರೆ ಫಿಲಿಮಲ್ಲಿ ಮಾತ್ರ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದೀನಿ. ನಾವು ಬರೀ ಯೂನಿಟ್ ಟೆಸ್ಟಲ್ಲಿ ಪಾಸ್ ಆಗಿದ್ದೀವಿ, ನಾವು ಫುಲ್ ಖುಷಿಯಾಗಿದ್ರೆ ಇತ್ತು ಫೈನಲ್ ಎಕ್ಸಾಮಲ್ಲಿ. ಅದು that is ಮಜಾ, that is the whole story.
Hi hello ಎಲ್ರಿಗೂ ನಮಸ್ಕಾರ, welcome to cycle gap YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತೀನಿ. ಇದೇ ಜುಲೈ ಹತ್ತೊಂಬತ್ತನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ cinema ರಿಲೀಸ್ ಆಗ್ತದೆ. ನನ್ನ ಜೊತೆಗೆ ಇವತ್ತು ತುಂಬ ಸ್ಮಾರ್ಟಾಗಿ ಪ್ರಶಾಂತ್ ಸಂಬರ್ಗಿ ಸರ್ ಅವ್ರು ಕೂತಿದ್ದಾರೆ. ಬನ್ನಿ ಮಾತಾಡ್ಕೊಂಡು. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ?
ಸರ್ ಫಸ್ಟ್ ಆಫ್ ಆಲ್ ನನಗೆ ಒಂದು ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಈ ಯಾರ ಮುಂದಾರ ವಾದ ಮಾಡ್ಬಿಡೋದು, ಪ್ರಶಾಂತ್ ಸಂಬರ್ಗಿ ಸರ್ ಜೊತೆ ವಾದ ಮಾಡೋಕ್ಕಾಗಲ್ಲ ಅಂತಾರೆ. ಆ ಸ್ಟೇಟ್ಮೆಂಟಿಗೆ ಏನಂತ ಹೇಳ್ತೀನಿ ಸರ್?
ಯಾವತ್ತು ಸತ್ಯ ನಿಮ್ಮ ಹತ್ರ ಇರುತ್ತೋ, ಯಾವತ್ತು ಸತ್ಯಕ್ಕೆ ಆಯುಷ್ ಜಾಸ್ತಿ.
ಓಕೆ
ಸೊ ಆಯುಷ್ ನಿಮ್ಮ ಕಡೆ ಗಟ್ಟಿ ಇದ್ರೆ, ಸತ್ಯ ಮತ್ತು ಡೇಟಾ ನಿಮ್ಮ ಹತ್ರ ಇದ್ರೆ ಯಾರನ್ನ ಬೇಕಾದ್ರೂ ಎದುರಾಕೋಬೋದು.
ಓಕೆ
ಯಾಕಂದ್ರೆ ಮಾತು ಬಲ್ಲವನಿಗೆ ದುಶ್ಮನ್ಗಳಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ.
ಕರೆಕ್ಟ್.
ಸೊ ಮಾತು ಬರಬೇಕು. ಕೇವಲ ವಕೀಲರಿಗೆ ವಾದ ಮಾಡಬೇಕು, ವಕೀಲರೇ ಮಾತಾಡಬೇಕು ಅನ್ನೋದಲ್ಲ. ನಿಜ ಜೀವನದಲ್ಲೂ ಅಷ್ಟೇ, ನೀವು ಗೆಲ್ಲಬೇಕು.
ಕರೆಕ್ಟ್.
ಸೇಲ್ಸಲ್ಲಿದ್ದೀರಾ, ಮಾರ್ಕೆಟಿಂಗಲ್ಲಿದ್ದೀರಾ, ಯಾವುದೇ ಆಯಾಮದಲ್ಲಿ ನೀವು ಪೀಪಲ್ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅಂದರೆ I think ಮಾತು ಬರಬೇಕು.
ಹೌದು. ಓಕೆ
ಮಾತು ಬಲ್ಲವನಿಗೆ ಎಲ್ಲವನ್ನೂ ಗೆಲ್ತಾನೆ.
ಓಕೆ
ಸೊ ವಾದ ಅಂತಲ್ಲ, ನಿಮ್ಮ ತರ್ಕ, ನಿಮ್ಮ ಒಂದು ಒಪಿನಿಯನ್. ನನಗೆ ಈ ಗ್ರೇ ಇದೆ ನೋಡಿ ಅಂತ ಹೇಳ್ತಾರೆ ನೋಡಿ, ನಂಗೆ ಕಂಡ್ರೆ ಆಗಲ್ಲ. ನನಗೆ ಕಪ್ಪು ಕಪ್ಪು ಅಂತ ಹೇಳ್ಬೇಕು, ಬಿಳಿ ಬಿಳಿ ಅಂತ ಹೇಳ್ಬೇಕು.
ಓಕೆ
ನಾನು ಕಪ್ಪರ ಇದ್ದೀನಿ, ನೀನು ಬಿಳಿ ಪರ ಇದೆಯಾ? ಇಲ್ಲ ಎಲ್ಲೋ ಒಂದ್ ಸ್ವಲ್ಪ ಗ್ರೇ ಇದೆ, ಈ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗಿದೆ ನೋಡಿ, ಅವ್ರು ನನ್ಗೆ ಕಂಡ್ರೆ ಆಗೋದಿಲ್ಲ ನಾನು. ಯಾಕೆ ಅಂದರೆ ತುಂಬ ಬ್ಯಾಲೆನ್ಸ್ ಮಾಡಕ್ಕೆ ಹೋಗ್ತಾರೆ, ನಾಟಕೀಯವಾಗಿರ್ತಾರೆ. ಅದು ನನ್ನನ್ನು ಈಗಿನ ವಿದ್ಯಮಾನಗಳಲ್ಲಿ ನೋಡಿದ್ರೆ ಕಾನೂನು ಅದು ಇದು, ನೀವು ನೋಡಿದ್ರೆ ಮರ್ಡರ್ ಆಗೋದು ಏನೋ ಹೇಳ್ತಾರೆ, ನನಗೆ ತುಂಬ ಬೇಜಾರಾಗುತ್ತೆ. ಅದು ಇನ್ನೊಂದು ಸಬ್ಜೆಕ್ಟ್ ಮಾತಾಡೋಣ. ಇವತ್ತು ನಾವು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಗ್ಗೆ ಮಾತುಕತೆ.
ಅದೆಲ್ಲ ಒಳಗೆ ಹೇಳ್ಕೊಂಡು ಹೋಗ್ಬೇಕು. ಓಕೆ ಸರ್, ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಪೊಲೀಸ್ ಪಾತ್ರ ಎಷ್ಟು ನಿಭಾಯ ಅಂದರೆ ನೀವು ಅನ್ಕೊಂಡಿದ್ದೀರಿ ಸರ್ ಪೊಲೀಸ್ ಪಾತ್ರ ಚೆನ್ನಾಗಿ ಅನುಭವಿಸ್ಬೋದು ನಾನು ಅಂತ?
ಪೊಲೀಸ್ ಪಾತ್ರ ಒಂದು ಕನಸು.
ಓಕೆ
ಕಾಲೇಜ್ ದಿನಗಳಲ್ಲಿ ಖಾಕಿ ಬಟ್ಟೆ ಹಾಕಬೇಕು, I P S ಮಾಡಬೇಕು, ಕೆ ಪಿ ಎಸ್ ಸಿ ಮಾಡಬೇಕು, ಬುಲೆಟಲ್ಲಿ ಹೋಗಬೇಕು, ಗನ್ ಇಟ್ಕೋಬೇಕು, ಟೈಟಾಗಿರೋ ಟಿ ಶರ್ಟ್ ಹಾಕ್ಕೊಂಡು ರೌಡಿಗಳನ್ನ ಹೆಡೆಮುರಿ ಕಟ್ಟಬೇಕು, ಮರ್ಡರ್ ಕೇಸ್ನೆಲ್ಲ ಡಿಟೆಕ್ಟಿವ್ ಆಗಿ ಕಂಡುಹಿಡಿಬೇಕು, ಈ ಥರದ್ದೆಲ್ಲ ಒಂದು ಹುಚ್ಚಿರುತ್ತೆ ಎಲ್ಲ ಕಾಲೇಜ್ ಲೈಫ್ಗಳಲ್ಲಿ.
ಓಕೆ
ನಿಮ್ಮ ಇದರಲ್ಲಿ ಸ್ಕೂಲ್ ಡೇಸಲ್ಲಿ ಟ್ರೈನ್ ಓಡಿಸ್ಬೇಕು, ಪೈಲಟ್ ಆಗಬೇಕು, ಅದೆಲ್ಲ ಇರುತ್ತೆ.
ಓಕೆ
ಆದರೆ ನಮಗೆ ಮೊದಲಿಂದನೂ ಹುಚ್ಚಿದ್ದಿದ್ದು ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಆಗಬೇಕು ಅಂತ.
ಓಕೆ
ಸೊ ಆ ಕನಸು ಯಾವಾಗಲೂ ಬ್ಯಾಕ್ ಆಫ್ your mind ಇರುತ್ತೆ. ನಮ್ಮ ಚಿತ್ರದ ನಿರ್ದೇಶಕರು ಮತ್ತು ಕಾಲೇಜ್ ಪ್ರಿನ್ಸಿಪಲ್ ಬಂದ್ಬಿಟ್ಟು ಮಿಸ್ಟರ್ ಅರುಣ್ ಅಮುಕ್ತ ಅವರು, ನೀವು ಪೊಲೀಸ್ ಪಾತ್ರ ಮಾಡಬೇಕು ಸರ್, ಟ್ರಿಪಲ್ ಸರ್ ಅಂದಾಗ ನನ್ನ ಕಥೆನೂ ಕೇಳಲಿಲ್ಲ.
okay
Sir I am with you, sign sir ಅಂದ್ಬಿಟ್ಟೆ. ರೆಡಿ ಸರ್, ಯಾವತ್ತು ಡೇಟ್ ಹೇಳ್ಬಿಡಿ, ನಾವು ಯಾವುದಾದ್ರು ಸಾಮಾಜಿಕ ಕೆಲಸದಲ್ಲಿ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಇನಾಗ್ರೇಷನ್ನು, ಅಲ್ಲಿ ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರರು, ಟಿ ವಿ ಡಿಬೇಟು ಅಲ್ಲಿ ಇಲ್ಲ ಇರುತ್ತೆ, ಡೇಟ್ ಹೇಳ್ಬಿಡಿ ಸರ್ ಬರ್ಕೊಂಡ್ಬಿಡ್ತೀನಿ, ಸೊ that ಅಲ್ಲಿ ಎಲ್ಲೂ ಹೋಗೋದಿಲ್ಲ ನಿಮಗೆ ನಾನು ಅಂತ ಹೇಳಿದಾಗ ಒಪ್ಕೊಂಡೆ.
ಓಕೆ ಓಕೆ
ಅದಾದ ನಂತರ ಅರುಣ್ ಅಮುಕ್ತವ್ರು ಬಂದು ನಿಮ್ಮ ಪಾತ್ರದ ಸಾರಾಂಶ ಸರ್ ಇದು ಅಂತ ಹೇಳಿದಾಗ ಅರುಣ್ ಅವ್ರ ಬಗ್ಗೆ ಒಂಥರ ಖುಷಿ, ನಗು. ನಾನು ಜೀವನದಲ್ಲಿ ಮಾಡುವ ಅನೇಕ ಸಾಮಾಜಿಕ ಕೆಲಸಗಳನ್ನು ಬಿಟ್ಟು ತದ್ವಿರುದ್ಧವಾದ ಕೆಲಸ ನನ್ನ ಪಾತ್ರದಲ್ಲಿದೆ.
ಓಕೆ
ಸೊ ಅರುಣ್ ಅವರ ಕೊಟ್ಟ ಒಂದು ಸಮಜಾಯಿಸಿ ಏನಂದ್ರೆ, ಇದು ಬಣ್ಣ ಹಚ್ಚಿದ್ದು ಪರ್ದೆಯಲ್ಲಿ, ನಿಮ್ಮ ನಿಜ ಜೀವನದಲ್ಲಿ ನೀವೇನು ಮಾಡ್ತಾ ಇದ್ದೀರಾ ಮಾಡಿ, ಇದನ್ನ ನಿಮ್ಮನ್ನ ಬಿಂಬಿಸೋದಿಲ್ಲ, ಅದು ತೆರೆಯ ಹಿಂದೆ ತೆರೆಯ ಮುಂದೆ ಮಾಡಿ ಅಂತ ಹೇಳಿದಾಗ ಚಂದನ್ ಶೆಟ್ಟಿ ವಿರುದ್ಧ ಮಾಡಿರ್ತಕ್ಕಂಥ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ.
correct okay
ಜೀವನದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ತೀನಿ ಆಗಲಿಲ್ಲ, ಆದರೆ ಫಿಲಿಮಲ್ಲಿ ಮಾತ್ರ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದೀನಿ.
okay sir, director sir, ನನಗೆ ಅರುಣ್ ಸರ್ ಟ್ರೈಲರ್ ತೋರಿಸ್ಬೇಕಾದ್ರೆ ಈ ಚಂದನ್ ಶೆಟ್ಟಿ ಅವ್ರಿಗೆ ಒದೆಯೋದು ಒಂದು ಪಾತ್ರ ಇದೆ, ಆ ಸೀನು ಹೇಗೆ ಬಂತು ಸರ್?
ಅದು ನನ್ನ ಮೊದಲನೇ ದಿನ.
ಓಕೆ
ಒಂದು ಫ್ಯಾಕ್ಟ್ರಿ ಗೋಡೌನಲ್ಲಿ ಜೀಪಿಂದ ಇಳ್ಕೊಂಬರ್ತೀನಿ, ಒಂದು ಮರ್ಡರ್ ಆಗಿದೆ ಅನ್ನೋದೊಂದನ್ನು ಯಾವುದೋ ಒಂದು ಸಾಲ್ವ್ ಮಾಡ್ಕೊಂಡು ಬಂದಾಗ ನನಗೆ ಸಿಗುವ ಮೊದಲನೇ ಆರೋಪಿನೇ ಚಂದನ್.
ಓಕೆ
ಸೊ ಅವರನ್ನು ಇನ್ ಇಂಟ್ರಾಗ್ರೇಷನ್ ಮಾಡೋ ಕತೆ ಅದು. ಕಾಲ್ ಮೇಲ್ ಬರ್ಬೇಕು ಸರ್ ಇದೇವರೆಗೂ, ಅವ್ರು ಹಿಂದೆ ಹೋಗ್ತಾರೆ. ಪಿಕ್ಚರಲ್ಲಿ ಏನೋ ಟಚ್ ಆಗಿದ್ದು ಏಟ್ ಬಿದ್ದಿಲ್ಲ ಏನು ಗೊತ್ತಾಗೋದಿಲ್ಲ, ಇದು ಕಣ್ಣು ಕಾಣೋದು ಇಷ್ಟೇ ಸರ್, ಬರೀ ಹಿಂಗೆ ಹತ್ರ ಬರಬೇಕು ಅಂತ ಹೇಳಿದ್ರು.
ಓಕೆ ಓಕೆ
ನಾನು ಸ್ವಲ್ಪ ನ್ಯಾಚುರಲ್ ಆಗಿರಲಿ ಅಂದ್ಬಿಟ್ಟು ಇವತ್ತು ಒದ್ದೇ ಬಿಟ್ಟೆ. ಪಾಪ ಚಂದ್ ಅದು ಪಾಪ ಚಂದನ್ಗೆ ಏಟ್ ಬಿತ್ತು.
sir, ಕಾಲು ರೈಟ್ ಎದೆವರೆಗೂ ಬಂದಿದೆ ನೀವು ಓದಿದ್ದು.
ಆಮೇಲೆ ಚಂದನುವೇ ಅದನ್ನು ನೋವನ್ನು ತಗೊಂಡು ಕಟ್ ಅನಿಸ್ಲಿಲ್ಲ. ಶಾರ್ಟ್ ಆದಮೇಲೆ ನನಗೆ ಸರ್ ಬಂದು ಹೇಳಿದ್ರು, ಸರ್ ಏಟ್ ಬಿದ್ದಿದೆ, ನೀವು ಯಾವುದೋ ಜೋಶಲ್ಲಿ ಏನೋ ಮಾಡಿಬಿಟ್ಟಿದ್ದೀರಾ, ಸ್ವಲ್ಪ ಸಾರಿ ಕೇಳಿ ಅಂತ.
Okay
so ಚಂದನ್ ಏನು ಸಾರಿ ಇಲ್ಲ, ಪಾರ್ಟ್ ಆಫ್ ಆ್ಯಕ್ಟಿಂಗ್, ನೀವೇನು ಡೆಲಿಬ್ರೇಟಾಗಿ ಮಾಡಿಲ್ಲ.
okay
ಆ್ಯಕ್ಚುಲಿ ನಾನು ಹಿಂದೆ ಹೋಗಬೇಕಾಗಿತ್ತು, ಅದು ಏಟ್ ಬಿದ್ದಾಗ ಅದು ರಿಯಾಕ್ಷನ್ ಥರ force ಹೊಡಿದ ತಕ್ಷಣ ಹಿಂದೆ ಹೋಗ್ಬೇಕು.
correct
ಅವ್ರು ಒಂದು ಸೆಕೆಂಡ್ ಲೇಟು, ನಾನು ಒಂದು ಸೆಕೆಂಡ್ ಫಾಸ್ಟ್.
okay
ಆ ಥರದಾಗಿ ಅವತ್ತು ಶೂಟಿಂಗ್ ಮಾಡಿ ನಾವು ಚಂದನ್ನು ಫುಲ್ ಡೇ ಗೋಡೌನಲ್ಲಿ ಫುಲ್ಲು ಧೂಳು, ಕತ್ಲೆ, ಬರೇ ಲೈಟು, ಎರಡು ಪ್ಲಾಸ್ಟಿಕ್ ಚೇರ್ ಮೇಲೆ ಕೂಡ್ಸ್ಬಿಟ್ಟಿದ್ದಾರೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಹೆಂಗ್ರು ಶೂಟಿಂಗ್ ಎಷ್ಟು ಕಷ್ಟನಾ ಅಂತ.
ಓಕೆ
ಆಮೇಲೆ ಅರುಣ್ ಸರ್ ಹೇಳಿದ್ರು, ಸರ್ ಪೊಲೀಸೇ ಕಷ್ಟ ಸರ್, ಪೊಲೀಸ್ ಎಲ್ಲೆಲ್ಲೋ ಹೋಗ್ತಾರೆ, ಏನು ಕಂಫರ್ಟ್ ಇರುತ್ತೆ ಅನ್ಕೊಂಡಿದ್ದೀರಾ, ಅದೇ ಇದು ಪೊಲೀಸ್ಗಿರೋದು ತೊಂದರೆನೇ, ನಿಮಗೂ ಹೀಗೆ ಶೂಟಿಂಗಲ್ಲಿ ಈಗ ಮಾಡ್ತಾ ಇದ್ದೀರಾ, ಇವೆಲ್ಲ ಇದೆ ಸರ್, ಚೆನ್ನಾಗಿದೆ.
ಕರೆಕ್ಟ್. ಓಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೂ ಎಲ್ಲ ಕ್ಲೋಸ್ ರೂಮ್ಸ್ ಎಲ್ಲ ಇದೆ, ಚೆನ್ನಾಗಿರುತ್ತೆ ಅಂತ ಹೇಳಿದಾಗ, ಇಲ್ಲ ಸರ್ ಔಟ್ಡೋರೇ ಚೆನ್ನಾಗಿದೆ, ಔಟ್ಡೋರೇ ಜಾಸ್ತಿ ಮಾಡಿ ಅಂತ ಹೇಳಿ we had a good experience.
ಓಕೆ ಹ್ಞೂ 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 Okay
ಎಲ್ಲ ಒಂದೊಂದೇ ಆ ಫೋಟೋಗಳು ಸ್ಟಿಲ್ಸ್ ತೋರಿಸ್ತಾ ಇದ್ದಾಗ ಅರುಣ್ ಸರ್ ಕ್ಯಾಪ್ಚರ್ ಮಾಡಿರ್ತಾರೆ, ವರ್ಕಿಂಗ್ ಸ್ಟಿಲ್ಸ್ ಅಂತ ಕರಿತೀವಿ.
ಕರೆಕ್ಟು. ಹ್ಞೂ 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 ಹ್ಞೂ
ಆ ವರ್ಕಿಂಗ್ ಸ್ಟಿಲ್ಸಲ್ಲಿ ಕಂಟಿನ್ಯೂಟಿಗೋಸ್ಕರ ಡ್ರೆಸ್ಸಿಂಗ್ ಇದ್ದರೆ ನೆಕ್ಸ್ಟ್ ಎಸ್ ಸೀನ್ ಏನು ಬರಬೇಕು ಅಂತ ಅವೆಲ್ಲ ವೆರಿ ಸಿಸ್ಟಮ್ಯಾಟಿಕ್ ಅವರು.
ಓಕೆ
ವಾಚ್ ಯಾವ್ದು ಹಾಕೊಂಡಿದ್ರಿ, ನಾನು ದಿನ ಒಂದು ವಾಚ್ ಹಾಕೊಂಡ್ ಬರ್ತಾ ಇದ್ದೆ, ಸರ್ ಅವತ್ತು ಹಾಕೊಂಬಂದಿದ್ದು ವಾಚ್ ಹಾಕೊಂಬನ್ನಿ ಸರ್ ಅನ್ನೋರು.
ಓಕೆ ಕಂಟಿನ್ಯೂಟಿಗೆ.
ಅಯ್ಯೋ ಹೌದಲ್ಲ ಸರ್, ಇಷ್ಟೊಂದು ಡೀಟೇಲಿಂಗ್ ನೋಡ್ತಾರ ನೀವು ಅಂತ.
Correct correct
so ಆ ಥರದ್ದೆಲ್ಲ ಒಂದು detailing. So life is all about detailing.
correct
ಯಾರು ಸೂಕ್ಷ್ಮತೆಗಳನ್ನು ಅರ್ಥ ಮಾಡ್ಕೊಂಡು ಹಿಂಗೆ ಬೇಕು ಅನ್ನೋದೇ ಡೈರೆಕ್ಟರ್ ಕಂಟ್ರೋಲ್ ಇದೆ ಅಂತ.
correct
so ಅವತ್ತು ನಾನು ಅರುಣ್ ಅಮುಕ್ತ ಅವರ ಈ ಕ್ಯಾಪ್ಟನ್ ಆಫ್ the ship ಇದೆಯಲ್ಲ, ಅವರ ಕಂಟ್ರೋಲ್ ಆನ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನೋಡಿದಾಗಲೇ ಅಂದ್ಕೊಂಡಿದ್ದು.
correct
ಆಮೇಲೆ ಪುಸ್ತಕದ ಥರ ಈ ಇವತ್ತು ಪಾಠ ನಂಬರ್ ಒನ್ ಮುಗೀತಷ್ಟೇ, ಇನ್ನು ಏನು ಜಾಸ್ತಿ ಇಲ್ಲ, ಇವತ್ತು ಏನಿದೆಯೋ ಸಬ್ಜೆಕ್ಟಲ್ಲಿ ಅಷ್ಟೇ ಮುಗಿಸ್ಕೊಂಡು ಹೋಗ್ತಾ ಇರೋದು.
correct okay
ಸೊ ಒಂದು ಕಾರ್ಪೊರೇಟ್ ಸ್ಟೈಲಲ್ಲಿ ಒಂದು ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್.
okay
ಏನು ಈಗ ಕ್ಲಾಸ್ ಟೀಚರ್ ಏನು ಪಾಠ ಮಾಡಬೇಕು,
okay
exam mid term exam ಯಾವಾಗ,
ಹ್ಞೂ ಹ್ಞೂ ಹ್ಞೂ
ಮತ್ತು ಫೈನಲ್ ಎಕ್ಸಾಮ್ಗೆ ಏನು ಪ್ರಿಪ್ರೇಷನ್ ಬರುತ್ತೆ, ಪ್ರಿಪರೇಟರಿ ಎಕ್ಸಾಮ್ ಯಾವಾಗ, ಈ ಥರದ್ದು ಯೂನಿಟ್ ಟೆಸ್ಟ್ ಹೇಗಿರಬೇಕು. ನಾವು ಯೂನಿಟ್ ಟೆಸ್ಟಲ್ಲಿ ನಮ್ಗೆ ಏನು ಕೊಟ್ಟರೋ ಅದನ್ನು ಮಾಡಿದ್ದೀವಿ. ನಮ್ಗೆ ಇಷ್ಟು ಕೊಟ್ಟಿದ್ದು subject subject one to pages one to four ನಿಮ್ದು unit test sir ಇಷ್ಟೇ, ನಿಮ್ಮದು ಪುಸ್ತಕ ದೊಡ್ಡದಿದೆ, ನೀವೆಲ್ಲ ಓದೋಕೆ ಹೋಗ್ಬೇಡಿ, ಫೈನಲ್ ಎಕ್ಸಾಮ್ ದಿನ ಕರಿತೀನಿ ಅಂದರು.
okay okay
ಫೈನಲ್ ಎಕ್ಸಾಮು ಇತ್ತು, ಎಲ್ಲರೂ ಅಂತ ಅದು ಆಲ್ ಒಂದು ಕ್ಲೈಮ್ಯಾಕ್ಸ್ ಶೂಟಿಂಗ್, ಅದು ಅದು ಒಂದು ಕಾಲೇಜಲ್ಲಿತ್ತು.
ಓಕೆ
ಅದು ಮಾತ್ರ ಅದು ಯೋಚನೆ ಇದೆಯಲ್ಲ, ಏನೇನೋ ಆಗಿದೆ ಪಿಕ್ಚರ್ ಇನ್ಸಿಡೆಂಟ್ಸ್ ಎಲ್ಲ ಆ ಡೈರೆಕ್ಟರ್ ಟೀಮ್ ಜ್ಞಾಪಕ ಇಟ್ಕೊಂಡಿರುತ್ತೆ, ಅದನ್ನು ಅಲ್ಲಿ ಮಾಡ್ತಾರೆ.
ಕರೆಕ್ಟ್.
ನನ್ನ ಜೊತೆ ಸುನಿಲ್ ಪುರಾಣಿಕ್ಕು, ಭಾವನಾ ಮೇಡಮ್ಮು, ಎಂಥ ಎಂಥ ಕಲಾವಿದರು, ಹಿರಿಯ ಕಲಾವಿದರು, ಅವ್ರದ್ದು ಪೋರ್ಷನ್ನು, ನಾನು, ಅರವಿಂದು, ಫೈನಲ್ ಎಕ್ಸಾಮು ಎಲ್ಲವೂ ಇದೆ ಅದರಲ್ಲಿ.
ಹ್ಞೂ ಓಕೆ
ನಾವು ಬರೀ ಯೂನಿಟ್ ಟೆಸ್ಟಲ್ಲಿ ಪಾಸ್ ಆಗಿದ್ದೀವಿ ಅಂತ ನಾವು ಫುಲ್ ಖುಷಿಯಾಗಿದ್ರೆ ಇತ್ತು ಫೈನಲ್ ಎಕ್ಸಾಮಲ್ಲಿ.
okay
ಅದು that is ಮಜಾ, that is the whole story.
okay okay
So final ಎಕ್ಸಾಮನ್ನು ಕೊಟ್ಟು ಫಿಲಿಮ್ ಪ್ಯಾಕಪ್ ಆಗಿ ಮೊದಲೇ ಬಾರಿಗೆ ನಮ್ಮನ್ನ ಡಬ್ಬಿಂಗ್ ಕರೆದಾಗ ಅದರಲ್ಲೂ ಅಷ್ಟೇ ನಿಮ್ಮ ಪೇಪರ್ ಮಾತ್ರ ನೋಡಿ ಅಂತ ಅರುಣ್ ಸರ್ ನಮ್ಮನ್ನು ಮಾತ್ರ ಮಾತಾಡಿಸಿ, ನಮ್ಮದು ಪೋರ್ಷನ್ ಮಾತ್ರ ತೋರಿಸಿ, ಎಲ್ಲ ತೋರಿಸ್ಲಿಲ್ಲ.
ಓಕೆ
ಎಲ್ಲ ಈಗ ಫೈನಲ್ ಟೀಸರ್ ಕಟ್ಟಾದಮೇಲೆ ಹೀಗೆ ಬರುತ್ತೆ, ಈಗ ಡಿ ಎ ಆದಮೇಲೆ ಹೀಗೆ ಕಾಣುತ್ತೆ.
ಚಿಕ್ಕ ಪರದೆಯಲ್ಲಿ, ಟಿ ವಿಯಲ್ಲಿ, news ಚಾನೆಲ್ಗಳಲ್ಲಿ, ಬಿಗ್ ಬಾಸ್ ಚಾನೆಲ್ಗಳಲ್ಲಿ ಚಿಕ್ಕದಾಗಿ ನೋಡಿರ್ತಕ್ಕಂಥ ಪ್ರಶಾಂತ್ ಸಂಬರ್ಗಿಯನ್ನು ನೀವು ಈಗ ಬೆಳ್ಳಿ ಪರದೆ ಮೇಲೆ ಇಪ್ಪತ್ತೈದು ಅಡಿ ಐವತ್ತಡಿ ಅಲ್ಲಿ ದೊಡ್ಡದಾಗಿ ನೋಡ್ಬೋದು.
ದೊಡ್ಡದಾಗಿ ಬೆಳ್ಳಿ ಪರದೆ ಮೇಲೆ. Okay okay okay
ಅದು ಒಂದು ಅದೃಷ್ಟ. ಅದು ಆ ಅದೃಷ್ಟವನ್ನು ಕಲ್ಪಿಸ್ಕೊಟ್ಟಿದ್ದು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಕಾಲೇಜಿನ ಪ್ರಿನ್ಸಿಪಲ್ರು Arun ಅಮುಕ್ತ.
okay sir, ನೀವು ಕಾಲೇಜ್ ಡೇಸು ನೆನೆಸ್ಕೊಂಡಾಗ ಏನು ನೆನಪಾಗುತ್ತೆ ಸರ್ ನಿಮಗೆ ಬೇಸಿಕಲಿ?
ಕಾಲೇಜ್ ಡೇಸಲ್ಲಿ ನಮಗೆ ಹೆಚ್ಚಾಗಿ ನೆನಪಾಗೋದು, ನಾನು ಕಾಲೇಜಲ್ಲಿ ದುಡಿಮೆ ಮಾಡ್ತಾಯಿದ್ದೆ.
Oh okay okay
ನಾನು ಒಬ್ಬ ಕ್ವಿಜ್ ಮಾಸ್ಟರ್ ಆಗಿದ್ದೆ. ನಾನು ಒಂದೊಂದು ಕ್ವಿಜ್ಗೂ ಸಾವಿರ ರೂಪಾಯಿ ಸಿಗ್ತಾಯಿತ್ತು. ಹ್ಞೂ so ನನ್ನ ಜಿ ಕೆ ಆಗಿರ್ಬೋದು ಅಥವಾ ಕಾನ್ಫಿಡೆನ್ಸ್ ಆಗಿರ್ಬೋದು, ನಾನು ಕ್ವಿಝಿನ ಪ್ರಿಪ್ರೇಷನ್ ಮಾಡಿಕೊಂಡು ಸ್ಕೂಲವರೆಲ್ಲ ಕರೆಯೋರು.
okay okay
ಎಂಟನೇ ಕ್ಲಾಸು, ಒಂಬತ್ತನೇ, ಹತ್ತನೇ ಕ್ಲಾಸು, ಕೋಟ್ ಹಾಕ್ಕೊಂಡು ಮೈಕ್ ಇಟ್ಕೊಂಡು ಐನೂರು ರೂಪಾಯಿ ಏಳ್ನೂರು ರೂಪಾಯಿ ಅವಾಗಲೇ ನಂಗೆ ದುಡಿಮೆ.
okay
debate ನನ್ನ ದುಡಿಮೆ. ನಾನು ಪಾಕೆಟ್ ಮನಿ ಈಸ್ಕೊಂಡೇ ಇಲ್ಲ ನಮ್ಮ ತಂದೆ ತಾಯಿ ಕೈಲಿ.
ಅಪ್ಪ ಅಮ್ಮನ ಹತ್ರ. Okay okay
ನಾನು ಆ ಕಾಲೇಜಲ್ಲಿ ಡಿಬೇಟು, ಈ ಕಾಲೇಜಲ್ಲಿ ಡಿಬೇಟು, ಇಂಟರ್ ಕಾಲೇಜಲ್ಲಿ ಡಿಬೇಟು, ಮೈಸೂರು, ಹಂಗೆ ಸುತ್ತಾಡ್ಕೊಂಡು ಮಾತಿಂದನೇ ದುಡ್ಡು ದುಡ್ಡು ದುಡ್ದುಬಿಟ್ಟಿದ್ದೆ ನಾನು. ಸೊ ಅವಾಗಲೇ ಗೊತ್ತಿತ್ತು ಮಾತೇ ಬಂಡವಾಳ ನನಗೆ, ಮಾತಿಂದನೇ ದುಡಿಮೆ ಇದೆ ಅಂತ ಗೊತ್ತಿತ್ತು.
ಓಕೆ
ಆ ಮಾತಿನ ಬಂಡವಾಳನೇ ನಾನು ಟೆಲಿಕಾಮ್ ಸಂಸ್ಥೆಗೆ ಸೇರ್ಕೊಂಡಿದ್ದು ಸೇಲ್ಸ್ ಆಗಿ, ಅದೆಲ್ಲ ಮಾತೆ. Then marketing. ಈಗ ನಾವು ಮಾಡೋ ವ್ಯವಹಾರನೂ ಅಷ್ಟೇ, ಕಟ್ಟರೋ ಮನೇನ ಮಾರಬೇಕು, ಮನೆ ತೊಗೊಂಡವ್ರ ಕನಸಿರುತ್ತೆ, ಆ ಕನಸಿಗೆ ನಾವು ಬಣ್ಣ ಹಚ್ಚಿ ನಿಮ್ಮ ಕನಸು ಹಿಂಗಿದೆ ಅಂತ ಹೇಳಿ ಮನೆ ಮಾರೋದು, ಅದು ಮಾತೆ.
okay correct.
ಎಲ್ಲವೂ ಮಾತು. ಸೊ ಮಾತು, ಆ ಕಾನ್ಫಿಡೆನ್ಸ್ ಇದ್ದರೆ, ಅದೇ ಹೇಳ್ತಾ ಇದ್ದೆ ನಿಮಗೆ ನಾನು, It's very important that ಓದ್ಕೊಂಡಿರ್ಬೇಕ್ರಿ.
ಹೌದು. ಹ್ಞೂ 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 ಹ್ಞೂ
ನನಗೆ ಒಬ್ಬರು ಗುರುಗಳು ಹೇಳಿದರು, ನಿಜವಾಗ್ಲೂ ನೀನು ಕಾನ್ಫಿಡೆಂಟ್ ಆಗಬೇಕು ಅಂದರೆ ಮಾತಾಡೋದ್ರಲ್ಲಿ news ಪೇಪರನ್ನು news ರೀಡರ್ ಥರ ಜೋರಾಗಿ ಟಾಯ್ಲೆಟಲ್ಲಿ ಓದು ಅಂತ.
ಓಕೆ. ಟಾಯ್ಲೆಟ್.
ಹಾಂ, ಸೊ ನಾನು ಕನ್ನಡದ ದಿನಪತ್ರಿಕೆಗಳು ಪ್ರಜಾವಾಣಿ, kannada ಪ್ರಭಾ, ವಿಜಯ karnataka ವನ್ನು ಟಾಯ್ಲೆಟಲ್ಲಿ ಮಿರರ್ ಮುಂದೆ ಜೋರಾಗಿ ಓದ್ತಾ ಇದ್ದೆ ನಾನು.
ಓಕೆ. ಹಾಂ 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 ಓಕೆ.
ಶಬ್ದಕೋಶಗಳು ನಿಮ್ಮ ಮನಸ್ಸಲ್ಲಿ, ನಿಮ್ಮ ತಲೆಯಲ್ಲಿ ಎಷ್ಟು ಒಂದು ಪದಕ್ಕೆ ಎಷ್ಟು ಪರ್ಯಾಯ ವರ್ಡ್ಸ್ ಇರುತ್ತೆ.
ಕರೆಕ್ಟ್.
ಗೆಳೆಯ ಅನ್ನೋದಕ್ಕೆ ಒಂದು ಹತ್ತು ಪದ ಬರ್ಬೇಕು ನಿಮಗೆ,
ಓಕೆ.
ಅವಾಗ್ಲೇನೆ
ಹ್ಞೂ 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 ಅವಾಗಲೇ ಮಾತುಗಳು.
ಮಾತುಗೆ ನಿಮ್ಮ ಕಂಟ್ರೋಲ್ ಇರೋದು.
ಕರೆಕ್ಟ್.
ಸೊ the friend, ಸಂಗಾತಿ, ಈ ಥರದ ಒಂದಷ್ಟು ಪದಗಳು ನಿಮಗೆ ಆಲ್ಟರ್ನೇಟಿವ್ ಪದಗಳು ಇರಬೇಕು ನಿಮ್ಮ ತಲೆಯಲ್ಲಿ.
Okay
ಅವಾಗಲೇ ನಿಮ್ಮ ಮಾತಿನ ವೈಖರಿ, ಮಾತಿನ ಶೈಲಿ, ಮಾತಿನ ಮೇಲೆ ಹಿಡಿತ ನಿಮ್ಗೆ ಸಿಗೋದು.
okay Sambargi sir, Bigg Boss ಅನ್ನೋದು ನಿಮ್ಮ ಲೈಫಲ್ಲಿ ಎಷ್ಟು ಒಂದು ಪ್ರಮುಖ ಘಟ್ಟ ಆಗುತ್ತೆ ಸರ್?
ನೋಡಿ, ನಾನು ಸಾಮಾಜಿಕ ಕೆಲಸದಲ್ಲಿ ಒಂದು ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷದಿಂದ ಇದ್ದೀನಿ. ಡಬ್ಬಿಂಗ್ ಹೋರಾಟ ಆಗಿರ್ಬೋದು, ಬಿ ಡಿ ಎ ಒತ್ತುವರಿ ಆಗಿರ್ಬೋದು, ಮೀಟು ಆಗಿರ್ಬೋದು,
ಹೌದು.
karnataka ಡ್ರಗ್ ಮುಕ್ತ ಆಗಿರ್ಬೋದು, ಅನೇಕ ಸರ್ಕಾರಿ ಕೆರೆ ಒತ್ತುವರಿ ಆಗಿರ್ಬೋದು, ಎಲ್ಲವನ್ನೂ ಮಾಡಿದ್ದು ತೆರೆಯ ಹಿಂದೆ.
ಕರೆಕ್ಟ್.
ಯಾವುದು ತೆರೆ ಮುಂದೆ ಬಂದಿಲ್ಲ ನಾನು.
ಓಕೆ ಓಕೆ
ನಮ್ಮ ಕಂಪ್ಲೇಂಟ್ ಆಗಿರ್ಬೋದು, ಗಂಡಸರ ಸಹಾಯವಾಣಿ ಆಗಿರ್ಬೋದು,
ಹೌದು.
ಕೇವಲ ಮಾಧ್ಯಮದ ವರ್ಗಕ್ಕೆ, news ಚಾನೆಲ್ ವರ್ಗಕ್ಕೆ ಸಂಬರ್ಗಿಯ ಹೆಸರು ಮತ್ತು ಚಿತ್ರ ಮಾತ್ರ ಗೊತ್ತಿತ್ತು.
ಕರೆಕ್ಟ್.
ಆದರೆ ಬಿಗ್ ಬಾಸು karnataka ದ ಏಳು ಕೋಟಿ ಜನಕ್ಕೆ ಸಂಬರ್ಗಿಯ ಹೆಸರು ಮತ್ತು ಮುಖ ಪರಿಚಯ ಮಾಡಿದ್ದೆ ಬಿಗ್ ಬಾಸ್.
ಹೌದು. ಬಿಗ್ ಬಾಸ್, ಹೌದು.
ಬಿಗ್ ಬಾಸು ಮೂರು ತಿಂಗಳ ಒಂದು ಮಿನಿ ಸೆರೆವಾಸ ಇದೆಯಲ್ಲ, ಮಿನಿ ಪರಪ್ಪನ ಅಗ್ರಹಾರ ಇದೆಯಲ್ಲ, ಅದು ಸ್ವಯಂಕೃತ. ನನಗೆ ಬೇಕು ಅಂತ ಹೋಗಿದ್ದು ನಾನು, ಅದು ನನ್ನ ಇಚ್ಛಾಶಕ್ತಿಯಲ್ಲಿ ಹೋಗಿದ್ದು.
Okay okay
ಮೊಬೈಲನ್ನು ಬಿಟ್ಟು, ಎಲ್ಲ ಸುಖಗಳನ್ನು ಬಿಟ್ಟು, ಕೆಲಸಗಳನ್ನು ಬಿಟ್ಟು, ನಾವು ಮಾಡುವ ಕೆಲಸಕ್ಕೆ ಇನ್ನಷ್ಟು ಸ್ಫೂರ್ತಿ ಸಿಗಲಿ, ನಾವು ಮಾಡುವ ಕೆಲಸಕ್ಕೆ ಇನ್ನೂ ಹೆಚ್ಚು ಜನ ನಮಗೆ ಬೆಂಬಲಿಸಲಿ, ನಾವು ಮಾಡುವ ಕೆಲಸಕ್ಕೆ ಇನ್ನೂ ಜನರು ಚಪ್ಪಾಳೆ ತಟ್ಟಲಿ, ಇನ್ನೂ ದೊಡ್ಡ ದೊಡ್ಡ ಕೆಲಸಗಳಾಗಲಿ ಅನ್ನುವ ಒಂದು ಸೆಲ್ಫಿಶ್ ಮೋಟೋ ಮತ್ತು ಸಮಾಜಕ್ಕೆ ಇರ್ತಕ್ಕಂಥ ಒಂದು ಸ್ವಾರ್ಥ ಮತ್ತು ಇನ್ನೊಂದು ನಿಸ್ವಾರ್ಥ ಎರಡೂವನ್ನು ಇಟ್ಕೊಂಡು ಬಿಗ್ ಬಾಸ್ಗೆ ಹೋಗಿ ಬಿಗ್ ಬಾಸಲ್ಲಿ ಜನರಿಗೆ ಪರಿಚಯ ಆಗುವ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟ ಬಿಗ್ ಬಾಸ್ ಕಾರ್ಯಕ್ರಮ karnataka ದ ಇತಿಹಾಸದಲ್ಲೇ ಅಥವಾ ಬಿಗ್ ಬಾಸ್ ಇತಿಹಾಸದಲ್ಲೇ ಒಂದು ಬಿಗ್ ಬಾಸ್ ನಂತರ ಇನ್ನೊಂದು ಬಿಗ್ ಬಾಸ್ಗೆ ಹೋಗಿರ್ತಕ್ಕಂಥ ಉದಾಹರಣೆ ಇಲ್ಲ.
okay correct. Okay okay correct.
ಒಂದು ಮತ್ತು ಒಂದನೇ ಸೀಸನು ಮತ್ತು ಏಳನೇ ಸೀಸನು ಅಥವಾ ಐದು ಮತ್ತು ಹತ್ತು, ಹಾಗೆ ಗ್ಯಾಪಲ್ಲಿ ಹಿಂದಿಯಲ್ಲಿ ಆಗಿರ್ಬೋದು, ರಾಖಿ ಸಾವಂತ್ ಆಗಿರ್ಬೋದು, ಇನ್ಯಾರು ಆಗಿರ್ಬೋದು.
ಹೌದು
ನಮ್ಮಲ್ಲಿ ನನಗೆ ಎಂಟು ಮತ್ತು ಒಂಬತ್ತು ಎರಡೂ ಅವಕಾಶ ಸಿಕ್ತು.
ಹೌದು ಹೌದು
ಅದು ನನ್ನ ಅದೃಷ್ಟ. ಯಾಕೆಂದರೆ ನವೀನರು ಪ್ರವೀಣರು ಅಂತ ಹೇಳಿ ಒಂಬತ್ತನೇ ಬಿಗ್ ಬಾಸ್ ಇತ್ತಲ್ಲ, ಐದು ಜನ ನವೀನರು, ಐದು ಜನ ಪ್ರವೀಣರು.
ಹೌದು ಪ್ರವೀಣ್.
ನಾನು ನವೀನರ ಕ್ಯಾಟಗರಿ ಹೋದ ಬ್ಯಾಚೇ ಪಾಸಾಗಿದ್ದೆ, ಸೀನಿಯರ್ ಬ್ಯಾಚು ಎಂಟು.
ಹೌದು ಹೌದು
ನನ್ನ ಜೊತೆ ಅರುಣ್ ಸಾಗರು, ದಿವ್ಯಾ, ದೀಪಿಕಾ ದಾಸು, ದಿವ್ಯಾ ಉರುಡುಗ, ಹೀಗೆ ನಾವೆಲ್ಲ ಸೇರಿಕೊಂಡು ಪ್ರವೀಣರಿಗೆ ಸ್ವಲ್ಪ ಎಲ್ಲ ತೊಂದರೆ ಕೊಟ್ಟು ಹಿಂಗೆಲ್ಲ ಗಲಾಟೆ ಮಾಡ್ಕೊಂಡಿದ್ವಿ.
ಹೌದು.
ಚೆನ್ನಾಗಿತ್ತು. ಸೊ ಬಿಗ್ ಬಾಸ್ ಒಂದು ನಮಗೆ ತುಂಬ ಲೈಫಲ್ಲಿ ಒಂದು ರೆಕಗ್ನಿಷನ್ಸ್ ಕೊಟ್ಟಿದೆ, ನಮ್ಮ ಮಾತಿಗೆ ತೂಕ ಕೊಟ್ಟಿದೆ. ನಾವು ಮಾಡುವ ಅನೇಕ ಸಾಮಾಜಿಕ ಕೆಲಸಕ್ಕೆ ಕಾಲೇಜ್ ಆಗಿರ್ಬೋದು, ಸಭಾಂಗಣ ಆಗಿರ್ಬೋದು, ಒಂದು ಜನ ನಮ್ಮ ಮಾತಿಗೆ ವ್ಯಾಲ್ಯೂ ಕೊಟ್ಟು ಬಂದು ಸೇರ್ತಾರೆ ಜನ. ಸೊ ಅದೇ ನನಗೆ ಬಿಗ್ ಬಾಸ್ ಕೊಟ್ಟಿದ್ದು.
ಓಕೆ ಓಕೆ ಸರ್, ನೀವು ಸಾಮಾಜಿಕ ಅಂದರೆ ನೀವು ಸೋಷಿಯಲ್ ಜಾಸ್ತಿ ಇನ್ವಾಲ್ವ್ ಆಗೋದ್ರಿಂದ ಸರ್, ಸೋಷಿಯಲ್ ಈವೆಂಟ್ಸ್ಗಳಿಗೆ ಈ ಈ ಬೆಳವಣಿಗೆ, ಅಂದ್ರೆ ಚಿತ್ರರಂಗದ ಬೆಳವಣಿಗೆ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನೋಡಿ, ತುಂಬ ಜನಕ್ಕೆ ಗೊತ್ತಿಲ್ಲ, ನಾನು ಚಿತ್ರರಂಗದಲ್ಲಿ ಎರಡು ಸಾವಿರದ ಹತ್ತರಿಂದ ಇದ್ದೀನಿ.
ಓಕೆ.
ರೇಡಿಯೋ ಸಂಸ್ಥೆ ಆಗಿರ್ಬೋದು, ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಸಂಸ್ಥೆ ಆಗಿರ್ಬೋದು, ಅಲ್ಲೆಲ್ಲ ಕೆಲಸ ಮಾಡಿದ್ದೀನಿ.
ಹೌದು
ನನ್ನನ್ನು ಚಿತ್ರರಂಗ ವೀಕ್ಷಕರಿಗೆ ನಾನು ಯಾರೋ ಹೊಸಬ ಅಂತ ಅನಿಸುತ್ತೆ.
ಹೌದು
ಬಟ್ ನಾನು karnataka ದ ಚಿತ್ರರಂಗದಲ್ಲಿ ಆಗು ಹೋಗೋದ್ರ ಬಗ್ಗೆ ಡಿಸಿಷನ್ ಮೇಕರ್ ಆಗಿದ್ದೆ.
ಹೌದು
ರೇಡಿಯೋ ಶುರು ಆದಾಗ ರೇಡಿಯೋ ಹಾಡುಗಳು ಯಾವ್ದು ಬರಬೇಕು ಅನ್ನೋ ಕಾರ್ಯಕ್ರಮ ನಾನು ಮಾಡಿದ್ದೀನಿ. ರೇಡಿಯೋ ಅಲ್ಲಿ ಯಾರು ಮಾತಾಡಬೇಕು ಅಂತ ಹೇಳಿ ಒಂದು ಪರಿಕಲ್ಪನೆಯಾಗಿ ಉಪೇಂದ್ರ ಅವ್ರನ್ನ ಆರ್ಜೆ ಮಾಡಿದ್ದೀನಿ, ಉಪ್ಪಿಲಾಜಿ ಅಂತ ಎರಡು ಸಾವಿರದ ಆರರಲ್ಲಿ.
okay okay okay
Upendra ಒಬ್ಬ ಆರ್ಜೆ ಆಗ್ತಾರೆ. ಪ್ರತಿ ಶನಿವಾರ ಭಾನುವಾರ ಉಪೇಂದ್ರ ಕೇಳುಗರ ಪ್ರಶ್ನೆಗಳಿಗೆ ನೇರವಾದ ಉತ್ತರ ಕೊಟ್ಟಿದ್ದಾರೆ.
correct.
Matters of love, matters of ದೋಖಾ.
Okay.
ಅರ್ಧ ಗಂಟೆ ಮಾತಾಡಿರೋದನ್ನ ನಾವು ಒನ್ ಅವರು ಕಾಲ್ಸ್ ತಗೊಂಡಿದ್ದಾರೆ. ಸ್ಟುಡಿಯೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ಏಳು ಗಂಟೆಗೆ ಬಂದ್ಬಿಟ್ರು ಉಪೇಂದ್ರ ಸರ್ನ ನಾನು.
ಓಕೆ.
ಅವಾಗ ರೇಡಿಯೋ ಹೊಸದು. ಈ ಥರದ್ದೆಲ್ಲ ಸಾಹಸ ಮಾಡಿದಾಗ ಚಿತ್ರರಂಗ ನಂಗೆ ತುಂಬ ಹತ್ತಿರವಾದದ್ದು.
ಓಕೆ.
ಸೊ ಸಾಮಾಜಿಕ ಕೆಲಸ ಅಂದಾಗ ನಾವ್ಯಾವುದೋ ಚಿತ್ರರಂಗದ ಆಗಿ ಆಗಿದ ತಲೆ ಬಗ್ಸೋ ಕೆಲಸಕ್ಕೆ ಸಮಾಜ ಇದ್ರ ಒಪ್ಪೋದಿಲ್ಲ, ಅದಕ್ಕೊಂದು ಧ್ವನಿ ಬೇಕು. ಎಲ್ಲರೂ ಮೌನವಾಗಿ ಕೋಲೆ ಬಸ್ಸಂತೆಲ್ಲ ತಲೆ ಅಲ್ಲಾಡ್ಸ್ಕೊಂಡು ನನಗೆ ಗೊತ್ತಿಲ್ಲ, ನಾನು ಡಿಪ್ಲೊಮ್ಯಾಟು, ಅದೇನಾಗಿದೆ ನಾನು ಮಾತಾಡಲ್ಲ ಅಂದರೆ ಜನರಿಗೆ ಏನೊಂದು ಹೇಳಬೇಕಲ್ಲ.
ಹೌದು ಹೌದು
ಜನರಿಗೆ ಕಥೆಯನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳುವ ಒಂದು ಕ್ರಿಯಾಶೀಲತೆ ಭಗವಂತ ನಮ್ಗೆ ಕೊಟ್ಟಿದ್ದಾನೆ.
ಹೌದು
ಜನರಿಗೆ ನಾವು ನೋಡಿರ್ತಕ್ಕಂಥ ನಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದನ್ನ ಮಾಧ್ಯಮ ಮುಖಾಂತರ ಹೇಳೋದು ಧರ್ಮ ಆಗತ್ತೆ.
ಹೌದು.
ಕಪ್ಪನ್ನ ಕಪ್ಪಾಗಿ ಹೇಳಿದಕ್ಕೆ ಜನರಿಗೆ ಗೊತ್ತು ಅದು ಕಪ್ಪು ಅಂತ, ಜನರಿಗೆ ಗೊತ್ತು ಅದು ಗಲೀಜು ಅಂತ.
ಕರೆಕ್ಟ್.
ಅದನ್ನು ನಾವು ಒಂದು ಪಬ್ಲಿಕ್ ಲೈಫಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ. ಈಗಲೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ, ಮಾಡ್ತಾನೆ ಇದ್ದೀವಿ.
ಓಕೆ ಸರ್, ಈ cinema ವಿದ್ಯಾರ್ಥಿ ವಿದ್ಯಾರ್ಥಿ ಈಗ ಒಂದು ಇದಿದೆ ಚಿತ್ರರಂಗದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಿಲ್ಲ ಅಂತ, ಆ ಒಂದು ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ನೋಡಿ, the problem with any industry, Hindi ಆಗಿರ್ಬೋದು, ತಮಿಳ್ ಆಗಿರ್ಬೋದು, ನಮ್ಮ ಚಿತ್ರರಂಗವನ್ನು ಕೊಳ್ಳಲಿಕ್ಕೆ ಅನೇಕ ಮಾಧ್ಯಮ ಬಂದ್ಬಿಟ್ಟಿದೆ.
ಹೌದು
ಬರೀ ವಾಟ್ಸಪ್ಪಲ್ಲೇ ಮಗ್ನರಾಗಿದ್ದರೆ ಅದು ಚಿತ್ರ ಚಿತ್ರರಂಗಕ್ಕೆ ಅದು ಕಾಂಪಿಟೇಷನ್.
ಕರೆಕ್ಟ್.
ಇನ್ಸ್ಟಾಗ್ರಾಮನ್ನು ಸುಮ್ಮನೆ ಹಿಂಗೆ ಅಂತ ಇದ್ರೆ ಪುಕ್ಸಟೆ entertainment ಬರ್ತಾ ಇದೆ, ಥಿಯೇಟ್ರಿಗೆ ಬರೋದಿಲ್ಲ. ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ಸ್ಮಾಲ್ ವೀಡಿಯೋ ಹಾಕಿರ್ತಾರೆ, ಅದನ್ನೇ ನೋಡ್ತಾ ಕೂತ್ಕೊಂಡ್ರೆ ಥಿಯೇಟ್ರಿಗೆ ಬರೋದಿಲ್ಲ.
Correct.
O T T, T V channel, ಇದು ಎಲ್ಲವನ್ನು ಮಿ ಬಿಟ್ಟು ಅವನು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಥಿಯೇಟ್ರಿಗೆ ಟೈಮ್ ಮಾಡಿಕೊಂಡು ಟ್ರಾಫಿಕಲ್ಲಿ ಬಂದು ಅವನು ಪ್ಲ್ಯಾನ್ ಮಾಡಿ ಥಿಯೇಟ್ರಿಗೆ ಬರ್ತಾನಲ್ಲ, ಅಲ್ಲಿ ನಾವು ವಿಭಿನ್ನವಾಗಿ ಈ ವಾಟ್ಸಾಪಿಂದ ಓ ಟಿ ಟಿವರೆಗೂ ಬಿಟ್ಟು ಬೇರೆ ಏನಾದರೂ ಕೊಟ್ಟರೆ ಬರೋದು.
ಕರೆಕ್ಟ್. ಹೌದು.
ಹೊಸತನ ಕೊಡಬೇಕು. ಆ ಹೊಸತನನೇ ಕೊಡ್ತಾ ಇರೋದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ಓಕೆ.
ಈ ಕಾಂಪಿಟೇಷನ್ ಇದೆಯಲ್ಲ, ಕಂಟೆಂಟ್ ಇಲ್ಲ ಅನ್ನೋದು, ನಿಮಗೆ ತುಂಬ ಊಟನ ಕಷ್ಟಪಟ್ಟು ದುಡಿಬೇಕು ಅಂದರೆ ಕ ದುಡಿಬೇಕು, ಆಟೋ ಡ್ರೈವರ್ ಓಡಿಸ್ಬೇಕು, ಊಟ ಮಾಡಬೇಕು. ನಿಮ್ಗೆ ತಂದು ತಂದು ಕೊಡ್ತಾ ಇದ್ರೆ ತಿನ್ನು ಅನ್ನೋದು ಹೊಟ್ಟೆ ಹಸಿಯೋದಿಲ್ಲ.
ಹೌದು.
ಸೊ ಆ ಕಷ್ಟಪಟ್ಟಾಗ್ಲೇ ಗೊತ್ತಾಗೋದು. ಸೊ ಇದೆಲ್ಲ ಕೃತಕವಾದ ಊಟ ಸಿಗ್ತಾ ಇರೋದು, ಬರೀ ಮೊಬೈಲ್ ನೋಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂತ ಇದ್ದಾರೆ.
ಓಕೆ ಓಕೆ
ಸೊ ನಿಜವಾದ ಕಂಟೆಂಟನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಥಿಯೇಟರ್ ಬರಬೇಕು. ನೀವು ಯಾವುದೇ ದೊಡ್ಡ ಟಿವಿ ತಂದಿಡ್ರಿ, ಎಪ್ಪತ್ತೆರಡು ಇಂಚ್ ಟಿವಿ ತಂದಿಡಿ, ಎಪ್ಪತ್ನಾ ಎಂಬತ್ನಾಲ್ಕು ಇಂಚ್ ಟಿವಿ ತಂದಿಡಿ, ಥಿಯೇಟ್ರಲ್ಲಿ ಸಿಗುವ ಆನಂದ, ಎಕ್ಸ್ಪೀರಿಯನ್ಸು ಎಲ್ಲೂ ಸಿಗೋದಿಲ್ಲ.
ಎಕ್ಸ್ಪೀರಿಯನ್ಸ್
ಯಾಕೆ ಥಿಯೇಟರ್ ಬಿಸ್ನೆಸ್ ಹಿಂಗೆ ನಡೀತಾ ಇದೆ? ಯಾಕೆ ಹೊಸ ಹೊಸ ಮಲ್ಟಿಪ್ಲೆಕ್ಸ್ ಬರ್ತಾ ಇದೆ? ಇಷ್ಟೆಲ್ಲ ಓ ಟಿ ಟಿ, ಇಷ್ಟೆಲ್ಲ ಐನೂರು ಸಾವಿರ ಚಾನೆಲ್ ಬಂದು ಅಮೇರಿಕಾದಲ್ಲಿ ಮಲ್ಟಿಪ್ಲೆಕ್ಸ್ ಎಲ್ಲ ನಿಮಗೆ ಎರಡು ಸಾವಿರ ರೂಪಾಯಿ ಒಂದು ಟಿಕೆಟ್ಗೆ ಯಾಕೆ ಕಮ್ಮಿ ಆಗ್ತಾ ಇದೆ? ಹೆಚ್ಚು ಮಲ್ಟಿಪ್ಲೆಕ್ಸ್ ಬರ್ತಾ ಇದೆ.
Done.
So cinema experience is all about watching on a seventy M M big screen. So ಅದನ್ನ ನೀವು ಎಂಜಾಯ್ ಮಾಡಬೇಕು ಅಂದ್ರೆ ಮೊಬೈಲನ್ನು ಬಿಟ್ಟು, ಲ್ಯಾಪ್ಟಾಪನ್ನು ಬಿಟ್ಟು, ಟಿ ವಿಯನ್ನು ಬಿಟ್ಟು ಬರಬೇಕು ಥಿಯೇಟ್ರಿಗೆ. That is the real entertainment.
Okay, ಈಗ ನಾವು ಸಂಬರ್ಗಿ ಸರ್ನ ಸೆವೆಂಟಿ ಎಮ್ ಎಮ್ ಸ್ಕ್ರೀನಲ್ಲಿ ನೋಡೋಕೆ ರೆಡಿ ಇದ್ದೀವಿ ಸರ್.
ಖಂಡಿತ. ಯಾ
ಜುಲೈ ಹತ್ತೊಂಬತ್ತು ತಾರೀಕು ನಿಮ್ಮ cinema ರಿಲೀಸ್ ಆಗ್ತದೆ, ವಿದ್ಯಾರ್ಥಿ ವಿದ್ಯಾರ್ಥಿ ವೀಕ್ಷಕರಿಗೆ
ಜುಲೈ ಹತ್ತೊಂಬತ್ತು ಈ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ವಿದ್ಯಾರ್ಥಿನಿಯರು, ನೀವು ವಿದ್ಯಾರ್ಥಿಯಾಗಿದ್ರಿ, ಎಲ್ಲ ಸಮಸ್ತ ವಿದ್ಯಾರ್ಥಿನಿಯರೇ, ನಿಮ್ಮ ಜೀವನದ ಕಥೆಯನ್ನ ಹೆಣೆದು ಬಂದಿರತಕ್ಕಂಥ ಒಂದು ಚಿತ್ರ. ಚಂದನ್ ಶೆಟ್ಟಿ ಇದ್ದಾರೆ, ಸುನಿಲ್ ಪುರಾಣಿಕ್ ಇದ್ದಾರೆ, ನಾನಿದ್ದೀನಿ, ನಾಲ್ಕು ಹೊಸ ಯುವಕರಿದ್ದಾರೆ. ಎಲ್ಲರೂ ಕ್ರಿಯೇಟಿವ್ ಆಕ್ಟರ್ಸ್. ಅವರ ಚಿತ್ರ ಬರ್ತಾ ಇದೆ, ದಯವಿಟ್ಟು ಬಂದು ನೋಡಿ. ಒಂದು ಹೊಸ ಪ್ರೋತ್ಸಾಹ, ಹೊಸ ಸಾಹಸ ಮಾಡಿರ್ತಕ್ಕಂಥ ಅರುಣ್ ಅಮುಕ್ತ ಅವರ ಈ ಚಿತ್ರಕ್ಕೆ, ನನ್ನ ಒಂದು ಮೊದಲನೇ ಚಿತ್ರಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.